Hello friends, welcome to SmileTalk Paramedical channel. GNM nursing board ವತಿಯಿಂದ ಈ ವರ್ಷದ ಇನ್ನೊಂದು ರೌಂಡನ್ನು ಮಾಡ್ತಾ ಇದ್ದಾರೆ, ಮಾಪಪ್ ರೌಂಡ್ ಅಂತ ಮಾಡ್ತಾ ಇದ್ದಾರೆ. ಅಂದರೆ ಓನ್ಲಿ ಗೌರ್ಮೆಂಟ್ ಕಾಲೇಜುಗಳಲ್ಲಿ ಉಳಿದಿರುವಂಥ ಸೀಟುಗಳನ್ನು ಮಾಪಪ್ ರೌಂಡ್ ಮುಖಾಂತರ ಸೀಟ್ ಹಂಚಿಕೆ ಮಾಡಲಾಗ್ತಿದೆ. ಮತ್ತು ಭಾಳಷ್ಟು ವಿದ್ಯಾರ್ಥಿಗಳು ಕೂಡ ಮೆಸೇಜ್ ಕೂಡ ಹೋಗಿದೆ. ಇದೊಂದು ಮಾಪಪ್ ರೌಂಡ್ ಅಂತ ಮಾಡ್ತಾ ಇದ್ದಾರೆ, ನೋಡ್ಬೋದು. 2024-25ನೇ ಸಾಲಿನ GNM nursing online ಉಳಿದ ಕೋರ್ಸ್ಗಳ ಉಳಿದ ಸರ್ಕಾರಿ ಸೀಟುಗಳಿಗೆ ಕೌನ್ಸ್ಲಿಂಗ್ ಇಚ್ಛೆ ಮತ್ತು ನಮೂದಿಸುವ ಬಗ್ಗೆ ಸೂಚನೆ ಮತ್ತು ಮಾರ್ಗಸೂಚನೆ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಈಗ ಏನು ಮಾಡ್ತಿದ್ದಾರೆ ಅಂತಂದರೆ, ಇನ್ನೊಂದು ರೌಂಡನ್ನು ಇಲ್ಲಿ ಆಪ್ಷನ್ ಎಂಟ್ರಿ ಮುಖಾಂತರ ನಿಮಗೆ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಸೀಟ್ಗಳನ್ನು ಹಂಚಿಕೆ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಇದು ಮಾಹಿತಿ ಇರುತ್ತೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ PDF open ಆಗುತ್ತೆ. ಈ ಒಂದು PDF ಒಳಗಡೆ ನಿಮ್ಗೆ ಕೊಟ್ಟಿರುವಂಥ ಮಾಹಿತಿ ಏನಂತಂದರೆ, ಈಗ ಉಳಿದಿರುವಂಥ ಸೀಟ್ಗಳನ್ನು ಅಂದರೆ ಮಾಪಪ್ ರೌಂಡನ್ನು ಮಾಡ್ತಾ ಇದ್ದೀವಿ. ಸ್ಪೆಷಲಿ ಎದರಲ್ಲಿ ಅಂತಂದರೆ, ಈ ಒಂದು ಎಂಟು ಗೌರ್ಮೆಂಟ್ ಕಾಲೇಜುಗಳಲ್ಲಿ ಸೀಟ್ ಉಳಿದಿದ್ದಾವೆ. ಸೊ ಎಂಟು ಗೌರ್ಮೆಂಟ್ ಕಾಲೇಜುಗಳಲ್ಲಿ ಸೀಟ್ ಉಳಿದಿರುವಂಥದ್ದು ಇಲ್ಲಿ ನೀಟಾಗಿ ಬರ್ದು ಕೊಟ್ಟಿದ್ದಾರೆ, ಏನಂದರೆ ಎಷ್ಟು ಸೀಟ್ ಉಳಿದಿದ್ದಾವೆ ಅಂತೇಳಿ. ಸೊ ಯಾರೆಲ್ಲ ಅಭ್ಯರ್ಥಿಗಳು ಗೌರ್ಮೆಂಟ್ ಕಾಲೇಜ್, ಪ್ಯೂರ್ಲಿ ಗೌರ್ಮೆಂಟ್ ಕಾಲೇಜುಗಳು ಮಾತ್ರ ಉಳಿದಿರುವಂಥದ್ದು. ಸೊ ಈ ಲಿಸ್ಟಲ್ಲಿ ಕೊಟ್ಟಿರುವಂಥ ಗೌರ್ಮೆಂಟ್ ಕಾಲೇಜುಗಳನ್ನು ನೀವು ಆಪ್ಷನ್ ಎಂಟ್ರಿ ಮುಖಾಂತರ, ಆನ್ಲೈನ್ ಮುಖಾಂತರ ಕೌನ್ಸ್ಲಿಂಗನ್ನು ಮಾಡ್ತಾ ಇದ್ದಾರೆ. ಅಂದರೆ ಆಪ್ಷನ್ ಎಂಟ್ರಿ ಮಾಡಿಬಿಡೋದು, ಬೆಂಗಳೂರಿಗೆ ಹೋಗುವ ಹಾಗೆ ಇಲ್ಲ. ಸೊ ಇಲ್ಲಿ ನೋಡ್ಬೋದು, ನಿಮ್ಮಗಳಿಗೆ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಏನಪ್ಪ ಅಂದರೆ 28ರಿಂದ 30ನೇ ತಾರೀಕು ತನಕ, ಅಂದರೆ 28, 29, 30 ಇಲ್ಲಿ ತನಕ ನಿಮ್ಗೆ ಏನು ಮಾಡಿದ್ದಾರೆ ಅಂತಂದರೆ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಬೆಂಗಳೂರಿಗೆ ಹೋಗುವಂಥ ಅವಶ್ಯಕತೆ ಇರುವುದಿಲ್ಲ. ಆನ್ಲೈನ್ ಮುಖಾಂತರ ನೀವು ಆಪ್ಷನ್ ಎಂಟ್ರಿ ಮಾಡಬೇಕು. ಲಾಗಿನ್ ಮಾಡಿ ಆಪ್ಷನ್ ಎಂಟ್ರಿ ಮಾಡಿ ಬಿಟ್ಟು ಬಿಡಬೇಕು. ಈ ಎಂಟು ಕಾಲೇಜುಗಳಲ್ಲಿ ಏನು ಮಾಡ್ತಾರಪ್ಪ ಅಂತಂದ್ರೆ ಸೀಟ್ಗಳನ್ನು ಹಂಚಿಕೆ ಮಾಡ್ತಾರೆ. ಸೀಟ್ ನಿಮ್ಮ ರ್ಯಾಂಕ್ ಮೇಲೆ, ಆಧಾರದ ಮೇಲೆ ಹಂಚಿಕೆಯನ್ನು ಮಾಡ್ತಾರೆ. ಅರ್ಹ ವಿದ್ಯಾರ್ಥಿಗಳು ಇದು ಒಂದು ಅಪ್ಲಿಕೇಶನ್ ಹಾಕಿ, ಅಂದರೆ ಆಪ್ಷನ್ ಎಂಟ್ರಿ ಮಾಡಿರಿ ಅಂತ ಈ ಒಂದು PDFನ್ನು ಮತ್ತು ಈ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ವಿದ್ಯಾರ್ಥಿಗಳು ನೀವು ಪ್ಯೂರ್ಲಿ ಗೌರ್ಮೆಂಟ್ ಕಾಲೇಜಿಗೆ ಹೋಗಬೇಕಂತ ಬಯಸಿದರೆ ಇದೊಂದು ಚಾನ್ಸನ್ನು ಟ್ರೈ ಮಾಡ್ಬೋದು.